ಝೊಮ್ಯಾಟೊ ಮತ್ತೆ ಸ್ವಿಗ್ಗಿ ಬಂದಾಗಿಂದ ನಮ್ಮ ಓನ್ ಫುಡ್ನ ನಾವು ಕುಕ್ ಮಾಡ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಇನ್ನ ಓಲಾ ಮತ್ತೆ ಊಬರ್ ಬಂದಾಗಿಂದ ಅಂತೂ ನಾವು ಮನೆಯಿಂದ ಆಚೆ ಒಂದ್ ನಾಲ್ಕೈದು ಹೆಜ್ಜೆ ನಡೆಯೋದಕ್ಕೆ ಕೂಡ ಆಗ್ತಾ ಇಲ್ಲ. ಹೀಗಿರುವಾಗ ಜೆಪ್ಟೋ ಮತ್ತೆ ಬ್ಲಿಂಕಿಟ್ ಬೇರೆ ಬಂತು. ಸೊ ಮನೆಯಿಂದ ಆಚೆ ಕಾಲಿಡೋದಕ್ಕೂ ಕಷ್ಟ ಆಗೋಗಿದೆ. ಸೊ ಇಷ್ಟು ಮಟ್ಟಿಗೆ ಚೇಂಜ್ ಆಗಿರುವಂತ ಪ್ರಪಂಚದಲ್ಲಿ ನಮ್ಮ ನೆಕ್ಸ್ಟ್ ಫ್ಯೂಚರ್ ಜನರೇಷನ್ ನೆನ್ಸ್ಕೊಳ್ಳೋದಕ್ಕೆ ಕೂಡ ಭಯ ಆಗುತ್ತೆ. ಅವರು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಖಂಡಿತ ವರ್ಕ್ ಹಾರ್ಡ್ ಮಾಡ್ಲೇಬೇಕು. ನಮ್ ನಮ್ ಕೆಲ್ಸಗಳನ್ನ ನಾವೇ ಮಾಡ್ಕೊಂಡು ಅಭ್ಯಾಸ ಆಗಿರುವಂತ ನಮ್ಗೆ ಇದೆಲ್ಲ ಹೊಸದನ್ಸುತ್ತೆ. ಆತ್ಮ ನಮಸ್ತೆ, ನಾನು ನಿಮ್ಮ ಭಾರತಿ ಪ್ರಶಾಂತ್. ಯಾರಾದರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಾ ಇರೋರಾಗಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹಾಗಾಗಿ ನನ್ನ ಎಲ್ಲಾ ವಿಡಿಯೋ ಅಪ್ಡೇಟ್ಸ್ ನಿಮಗೆ ಸಿಗುತ್ತೆ. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ನಮ್ಮನೇಲಿ ಸಕ್ಕರೆ ಯೂಸ್ ಮಾಡೋದು ತುಂಬಾನೇ ಕಡಿಮೆ, ಕಡಿಮೆ ಅನ್ನೋದಕ್ಕಿಂತ ಯೂಸ್ ಮಾಡೋದಿಲ್ಲ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಮಕ್ಳಿಗೆ ಹಾಲ್ಗೆ ಹಾಕೊಡೋದಕ್ಕೆ ಅಂತ ಹೇಳಿ ನಾನು ಕೆಂಪು ಕಲ್ ಸಕ್ಕರೆನ ತರಿಸ್ತೀನಿ. ಇಲ್ಲ ಅಂತಂದ್ರೆ ಒಂದೊಂದ್ ದಿನ ಪೌಡರ್ ಜಾಗರಿ ಬರುತ್ತೆ, ಸೊ ಅದನ್ನ ಹಾಕಿ ಕೊಡ್ತೀನಿ. ಕೆಂಪು ಕಲ್ ಸಕ್ಕರೆ ಪುಡಿ ಮಾಡ್ಕೊಂಡಿದ್ದು ಖಾಲಿ ಆಗಿತ್ತು. ಸೊ ಈ ರೀತಿ ಒಂದ್ಸತಿ ರೀಫಿಲ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಲ್ಮೋಸ್ಟ್ ನನ್ಗೊಂದು 15 ಡೇಸ್ 20 ಡೇಸಿಗೆ ಬರುತ್ತೆ. ಹಾಗಾಗಿ ಇದನ್ನ ಪುಡಿ ಮಾಡ್ಕೊಳ್ತಾ ಇದೀನಿ. ಇದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡು ಕೂಡ ನಾವು ಪೌಡರ್ನ ಮಾಡ್ಕೊಳ್ಬೋದು. ಬಟ್ ಏನಂತಂದ್ರೆ ಇಷ್ಟು ದಪ್ಪ ದಪ್ಪ ಕಲ್ಗಳನ್ನ ನಾವು ಮಿಕ್ಸಿ ಜಾರ್ ಡೈರೆಕ್ಟ್ ಆಗಿ ಹಾಕೋದಕ್ಕಾಗಲ್ಲ. ಒಂದ್ ಎರಡು ಏಟ್ ಹಾಕಿ ಅದನ್ನ ಸಣ್ಣ ಸಣ್ಣ ಪೀಸ್ಗಳನ್ನ ಮಾಡಿನೇ ಮಿಕ್ಸಿ ಜಾರ್ಗೂ ಹಾಕ್ಬೇಕಾಗತ್ತೆ. ಮತ್ತೆ ಇನ್ನೊಂದು ಬ್ಲೇಡ್ಸು ತುಂಬಾನೇ ಬೇಗನೆ ಹಾಳಾಗ್ಬಿಡುತ್ತೆ. ಹಾಗಾಗಿ ನಾನು ಜಾರ್ಗೆ ಹಾಕೊಳಕ್ ಹೋಗಲ್ಲ ಮಿಕ್ಸಿಗೆ. ಇಲ್ಲಿ ಡೈರೆಕ್ಟ್ ಆಗಿ ಈ ರೀತಿ ಕುಟ್ಟೋ ಕಲ್ಲಲ್ಲಿ ಪುಡಿ ಮಾಡ್ಕೊಳ್ತೀನಿ. ಅಂಡ್ ನೋಡಿ, ಇಷ್ಟು ಪುಡಿ ಮಾಡ್ಕೊಂಡ್ರು ಸಾಕಾಗುತ್ತೆ. ಇನ್ನ ಮಿಕ್ಸಿಗೆ ಹಾಕೋದು ಅಂತೂ ಫುಲ್ ಫೈನ್ ಪೌಡರ್ ಆಗೋಗುತ್ತೆ. ಈ ಆರೆಂಜ್ ಕಲರ್ ಏನಿದೆ ಅದು ರಿಟೇನ್ ಆಗಲ್ಲ ಮಿಕ್ಸಿಗೆ ಹಾಕೊಂಡ್ರೆ. ಸೊ ಹಾಗಾಗಿ ನಾನು ಈ ರೀತಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟ ಆದ್ರೆ ಸಾಕು. ಮಾಮೂಲಿ ಬಿಸಿ ಹಾಲ್ಗೆ ಹಾಕ್ತೀವಲ್ಲ, ಸೊ ಹಾಗಾಗಿ ಕರ್ಗೋಗುತ್ತೆ. ಇನ್ನ ಈ ರೀತಿ ಮಾಡಿ ಎತ್ತಿಟ್ಕೊಂಡ್ರೆ ಏನೋ ಒಂದ್ ಸ್ವಲ್ಪ ದಿನಕ್ಕೆ ಯೋಚನೆ ಇರಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಬಂದು ಮಕ್ಳಿಗೆ ಹಾಲು ಕಾಯಿಸ್ಕೊಡ್ಬೋದು ಸಕ್ಕರೆನ ಹಾಕಿ. ಇಲ್ಲ ಅಂತಂದ್ರೆ ಪ್ರತಿ ಸತಿನೂ ಈ ತರ ಕುಟ್ಕೊಂಡು ಮಾಡ್ಕೊಂಡು ಹಾಕ್ಬೇಕಾಗುತ್ತೆ. ಹಾಗಾಗಿ ನಾನು ಒಂದು ಬಾಕ್ಸ್ ಅಲ್ಲಿ ಸ್ಟೋರ್ ಮಾಡಿ ಇಡ್ತೀನಿ. ಅಂಡ್ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೀನಿ ಅಂಡ್ ಟೈಮ್ ಕೂಡ ತುಂಬಾನೇ ಇದೆ. ಸೊ ಹಾಗಾಗಿ ಇದನ್ನ ರೆಡಿ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದೀನಿ. ಇನ್ನ ತಿಂಡಿ ಮಾಡೋದಕ್ಕೆ ಹೋಗಿಲ್ಲ. ಇಷ್ಟು ಒಂದು ಬಾಕ್ಸ್ ಅಲ್ಲಿ ಮುಕ್ಕಾಲ್ ಭಾಗದಷ್ಟು ಮಾಡ್ಕೊಂಡ್ರೆ ನನಗೆ ಸುಮಾರು ದಿನಗಳೇ ಬರುತ್ತೆ ಇದು. ಅಂಡ್ ಇನ್ನ ಒಂದು ನಾನು ತಂದಿದ್ದು 1 ಕೆಜಿಲಿ ಆಲ್ರೆಡಿ ಒಂದ್ಸತಿ ಮಾಡಿ ಮತ್ತೆ ಮಿಕ್ಕಿರೋದ್ರಲ್ಲಿ ಮಾಡಿದ್ದು. ಬಟ್ ಇದು ಇನ್ನ ಎಕ್ಸ್ಟ್ರಾ ಇದೆ ಅಂತ ಹೇಳಿ ಇದನ್ನ ಹಾಗೆ ಎತ್ತಿಡ್ತಾ ಇದೀನಿ. ನೆಕ್ಸ್ಟ್ ಟೈಮ್ ಮಾಡ್ಕೊಳ್ಳೋಣ ಅಂತ. ಎಲ್ಲ ಬಾಕ್ಸ್ ತುಂಬಾ ಫಿಲ್ ಆಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಇದನ್ನ ಹಾಗೆ ಎತ್ತಿಡ್ತಾ ಇದೀನಿ.
ಇನ್ನು ನಮ್ಮನೇಲಿ ಒಂದಿನ ಇಡ್ಲಿ ಅಂದ್ರೆ ಅದ್ರ ಮಾರನೇ ದಿನ ಆಬ್ವಿಯಸ್ಲಿ ದೋಸೆ ಇರುತ್ತೆ. ಸೊ ನಾನಿಲ್ಲಿ ಲಂಚ್ ಬಾಕ್ಸ್ಗೆ ದೋಸೆ ಹಾಕ್ತಾ ಇದ್ದೀನಿ. ಅಂಡ್ ಮಾಮೂಲಿ ದೊಡ್ಡ ದೋಸೆ ಹಾಕಿ ಅದನ್ನ ಮುರಿದು ಹಾಕಿದ್ರೆ ಮಕ್ಕಳು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಪುಟ್ ಪುಟ್ಟ ದೋಸೆ, 1 ರೂಪಿ ಕಾಯಿನ್ ಬರುತ್ತಲ್ಲ ಆ ಸೈಜ್ ಅಷ್ಟು ದೋಸೆಗಳನ್ನ ಹಾಕೊಂಡು ಅದ್ರಲ್ಲೇ ಟೆಡ್ಡಿ ಬೇರ್ ಶೇಪ್ನ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡ್ಕೊಂಡು ಇದಕ್ಕೆ ಒಂದ್ ಸ್ವಲ್ಪ ಬಿಳಿ ಎಳ್ಳನ್ನ ಅದ್ರ ಮೇಲ್ಗಡೆ ಹಾಕ್ತಾ ಇದ್ದೀನಿ. ಇನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತ ಕೊತ್ತಂಬರಿನ ಹಾಕ್ತಾ ಇದ್ದೀನಿ. ಇಲ್ಲ ಕ್ಯಾರೆಟ್ ತುರಿನ ಚಿಕ್ಕ ಚಿಕ್ಕದಾಗಿ ತುರಿದು ಕೂಡ ಹಾಕ್ತೀನಿ. ನಮ್ ಜನಗೆ ಕ್ಯಾರೆಟ್ ಇಷ್ಟ ಆಗಲ್ಲ, ಸೊ ಹಾಗಾಗಿ ನಾನು ಕ್ಯಾರೆಟ್ ಹಾಕ್ತಾ ಇಲ್ಲ. ಮಕ್ಳಿಗೆ ಈ ರೀತಿಯಾಗಿ ಮಾಡ್ಕೊಟ್ರೆ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಮಕ್ಳಿಗೆ ನಾವ್ ಏನೇ ಪಲ್ಯ ಹಾಕಿದ್ರು ಅದ್ರ ಜೊತೆ ಮಾತ್ರ ಖಂಡಿತ ತಿನ್ಕೊಂಡ್ ಬರಲ್ಲ. ಬೇಕಾದ್ರೆ ಬರೀ ದೋಸೆ ತಿನ್ಕೊಂಡ್ ಬರ್ತಾರೆ, ಇಲ್ಲ ಬರೀ ಚಪಾತಿ, ಬರೀ ಪೂರಿ ಈ ರೀತಿ ತಿನ್ಕೊಂಡ್ ಬರ್ತಾರೆ ಹೊರತು ಚಟ್ನಿ ಪಲ್ಯನ ಪ್ರಿಫರ್ ಮಾಡಲ್ಲ. ಸೊ ಹಾಗಾಗಿ ಇದ್ರ ಮೇಲೆನೆ ನಾವು ಕ್ಯಾರೆಟ್ ತುರಿ ಇಲ್ಲ ಬೀಟ್ರೂಟ್ ತುರಿ ಈ ರೀತಿ ಹಾಕಿದ್ರೆ ಸೊ ಒಂದ್ ಸ್ವಲ್ಪ ಪೌಷ್ಟಿಕಾಂಶನೂ ಅವ್ರ ಹೊಟ್ಟೆ ಒಳಗಡೆ ಹೋಗುತ್ತೆ ಅನ್ನೋ ರೀಸನ್ಗೆ. ಇನ್ನ ಕ್ಯಾರೆಟು ನಮ್ ಜೇನು ತಿನ್ನಲ್ಲ ಅಂತ ಹೇಳಿದೆ, ಬಟ್ ಸಿಹಿಗೆ ಹಾಕೊಡ್ತೀನಿ ನಾನು. ಇನ್ನ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಕಡಲೆ ಬೀಜದ ಚಟ್ನಿ ಮಾಡಿದ್ದೆ. ನಮ್ ಜೇನು ಒಂದ್ ಸ್ವಲ್ಪ ಕಡಲೆ ಬೀಜದ ಚಟ್ನಿ ಅಂದ್ರೆ ಇಷ್ಟ, ಬಟ್ ಏನಂತಂದ್ರೆ ನಾವು ಕುತ್ಕೊಂಡು ತಿನ್ನಿಸ್ಬೇಕು. ಸ್ಕೂಲ್ಗೆಲ್ಲ ಕಳ್ಸಿದ್ರೆ ನಿಜವಾಗ್ಲೂ ಅದನ್ನ ಮುಟ್ಟೋದಕ್ಕೂ ಹೋಗಿರಲ್ಲ, ಬರೀ ದೋಸೆನೆ ತಿನ್ಕೊಂಡ್ ಬರೋದು. ಬಟ್ ಆದ್ರೂ ಅಭ್ಯಾಸ ಆಗ್ಲಿ, ನಾವ್ ಹಾಕ್ದಿರಾನೇ ಇದ್ರೆ ಅದು ಹಂಗೆ ಅಭ್ಯಾಸ ಆಗುತ್ತೆ. ಒಂದ್ ದಿನ ನೋಡ್ತಾರೆ, ಎರಡ್ ದಿನ ನೋಡ್ತಾರೆ, ಮೂರನೇ ದಿನಕ್ಕಾದ್ರೂ ಅದು ಏನು ಅಂತ ಟ್ರೈ ಮಾಡ್ತಾರೆ ಅನ್ನೋ ರೀಸನ್ಗೋಸ್ಕರ ಬಾಕ್ಸ್ಗಂತೂ ಪ್ಯಾಕ್ ಮಾಡಿ ಕಳಿಸ್ತೀನಿ. ಬಟ್ ಅದು ಒಂಚೂರು ಮುಟ್ಟಿರಲ್ಲ, 100% ಅದು ನನಗೆ ಗೊತ್ತು. ಸೊ ಹಾಗಾಗಿ ಒಂದ್ ಸ್ವಲ್ಪನೇ ಹಾಕ್ತೀನಿ. ಇನ್ನು ಮಕ್ಳು ತಿಂತಾರೆ ಅನ್ನೋದಕ್ಕೋಸ್ಕರ ನಾನು ಖಾರ ಕೂಡ ಕಮ್ಮಿನೇ ಹಾಕಿದ್ದೀನಿ ಚಟ್ನಿಗೆ. ಸೊ ಈಗ ಟಿಫನ್ ಬಾಕ್ಸ್ಗೆ ಚಟ್ನಿ ರೆಡಿ ಆಗಿದೆ ಅಂಡ್ ದೋಸೆ ರೆಡಿ ಆಗ್ತಾ ಇದೆ. ಒಂದು ದೊಡ್ಡ ಟೆಡಿ ಬೇರ್ ಮಾಡಿದೀನಿ, ಅದ್ರ ಜೊತೆಗೆ ಈಗ ಪುಟ್ ಪುಟ್ಟು ಬೇಬಿ ಟೆಡಿ ಬೇರ್ಗಳು ರೆಡಿ ಆಗ್ತಾ ಇದೆ. ಅಂಡ್ ಎಸ್, ಬೆಳಿಗ್ಗೆ ಇವತ್ತಿನ ಬ್ರೇಕ್ಫಾಸ್ಟ್ ನಮ್ಮ ಮನೇಲಿ ದೋಸೆ ಆಗಿತ್ತು ಅಂಡ್ ಟಿಫನ್ ಬಾಕ್ಸ್ ರೆಸಿಪಿ ಇದಾಗಿತ್ತು. ಇನ್ನು ಮಕ್ಕಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ, ಅವರ ಬಾಕ್ಸ್ ಎಲ್ಲ ಕಟ್ಟಿ ಸ್ಕೂಲ್ ಕಳಿಸಿ ಬಂದು ನಾವು ಒಂದ್ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಷ್ಟರಲ್ಲಿ ಅದು ಎಷ್ಟು ಬೇಗ ಟೈಮ್ ಹೊಟ್ಟೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸೊ ಹಾಗಾಗಿ ಇವತ್ತು ನಾನಿಲ್ಲಿ ಮಕ್ಳಿಗೆ ಅಂತ ಅಂದ್ಬಿಟ್ಟು ಮಧ್ಯಾಹ್ನದ ಲಂಚ್ ಕೂಡ ಹಾಗೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ ನಮ್ ಜೇನು ಬರೋಷ್ಟರಲ್ಲಿ. ಸೊ ಇವತ್ತು ನಮ್ಮನೇಲಿ ಚಿಕನ್, ಹಾಗಾಗಿ ನಾನು chickennuggets ಮಕ್ಕಳಿಗೆ ಅಂತ ಒಂದ್ ಸ್ವಲ್ಪ ಚಿಕನ್ ನಗ್ಗೆಟ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಮ್ಗೆ ಮಾಮೂಲಿ ರಸ ಮತ್ತೆ ಚಿಕನ್ ಫ್ರೈ. ನಾನಿಲ್ಲಿ ಬ್ರೆಡ್ನ ತಂದಿದ್ದೆ. ಬ್ರೆಡ್ನ ಈ ರೀತಿ ಬ್ರೆಡ್ ಕ್ರಮ್ಸ್ ಮಾಡಿ ಒಂದ್ ಪ್ಲೇಟ್ಗೆ ಹಾಕೊಳ್ತಾ ಇದ್ದೀನಿ. ಇನ್ನ ಇದಕ್ಕೆ ಒಂದು ಮೊಟ್ಟೆ ಬೇಕಾಗುತ್ತೆ. ಮೊಟ್ಟೆನ ಕೂಡ ಬೀಟ್ ಮಾಡಿ ಅದಕ್ಕೊಂದ್ ಸ್ವಲ್ಪ ಉಪ್ಪು ಮತ್ತೆ ಮೆಣಸು ಪುಡಿನ ಹಾಕೊಂಡು ಎತ್ತಿಡ್ಬೇಕಾಗತ್ತೆ.
ಇದು ಕೋಟಿಂಗ್ಗೋಸ್ಕರ. ಇನ್ನು ನಾನು ಬೆಳಿಗ್ಗೆನೆ ಚಿಕನ್ ಏನು ಸ್ವಲ್ಪ ಬ್ರೆಸ್ಟ್ ಪೀಸಸ್ ಇತ್ತಲ್ಲ, ಅದನ್ನ ಮೂಳೆ ಇಲ್ಲದೆ ಇರುವಂಥದ್ದನ್ನೆಲ್ಲ ಸಪ್ರೇಟ್ ಆಗಿ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತೆ ಒಂದು ಸ್ವಲ್ಪ ಖಾರದ ಪುಡಿ, ಇನ್ನೊಂಚೂರು ಅರಿಶಿನ, ಉಪ್ಪು ಈ ರೀತಿಯಾಗಿ ಹಾಕೊಂಡು ಒಂದು ಸ್ವಲ್ಪ ನಿಂಬೆಹಣ್ಣನ್ನ ಹಿಂಡ್ಕೊಂಡು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ಈಗ ಅದಕ್ಕೇನೆ ನಾವು ಮೊಟ್ಟೆ ಏನು ಬೀಟ್ ಮಾಡ್ಕೊಂಡಿದೀವಲ್ಲ ಅದಕ್ಕೆ ಡಿಪ್ ಮಾಡಿ ಅದನ್ನ ಬ್ರೆಡ್ ಕ್ರಮ್ಸ್ ಜೊತೆ ಕೋಟಿಂಗ್ ಮಾಡ್ಕೊಳ್ಬೇಕು. ಕೋಟಿಂಗ್ ಮಾಡಿಕೊಂಡು ನಾನಿಲ್ಲಿ ಇದನ್ನ ಡೀಪ್ ಫ್ರೈ ಮಾಡಲ್ಲ, ಶಾಲೋ ಫ್ರೈ ಮಾಡ್ಕೊಳ್ತೀನಿ. ಇನ್ನು ಈ ರೀತಿ ಒಂದೊಂದನ್ನೇ ನಾನು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಆದಷ್ಟು ಫ್ಲೇಮ್ನ ಕಡಿಮೆ ಉರಿಲಿ ಇಟ್ಕೊಂಡು ಫ್ರೈ ಮಾಡ್ಕೊಂಡ್ರೆ ಅಲ್ಲಿಗೆ ಚಿಕನ್ ನಗ್ಗೆಟ್ಸ್ ರೆಡಿ ಆಗುತ್ತೆ. ಇದನ್ನ ನಾವು ಚಿಕನ್ನ ಬೇಕಾದ್ರೆ ಫುಲ್ ಗ್ರೈಂಡ್ ಮಾಡಿ ಕೈಮಾ ರೀತಿ ಮಾಡ್ಕೊಂಡು ಕೂಡ ಮಾಡ್ಬೋದು. ಬಟ್ ಈ ರೀತಿ ಮಾಡಿ ನೋಡೋಣ ಹೇಗ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಹೊರಗಡೆಯಿಂದ ತುಂಬಾನೇ ಕ್ರಿಸ್ಪಿಯಾಗಿ ಕುರುಮ್ ಕುರುಮ್ ಅಂತ ಇತ್ತು. ಅಂಡ್ ಒಳಗಡೆ ಅಷ್ಟೇ ಸಾಫ್ಟ್ ಆಗಿ ಚಿಕನ್ ಕೂಡ ಚೆನ್ನಾಗಿ ಪರ್ಫೆಕ್ಟ್ ಆಗಿ ಬೆಂದಿತ್ತು. ಅಂಡ್ ನಾವ್ ಯಾವಾಗ್ಲೂ ಚಿಕನ್ ಸಾರು, ಚಿಕನ್ ಫ್ರೈ ಈ ರೀತಿ ಮಾಡ್ತಾನೆ ಇರ್ತೀವಿ. ಸೊ ಇದು ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅನ್ನೋದಕ್ಕೋಸ್ಕರ ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡಿದಂತ ರೆಸಿಪಿ ಇದು. ನಾನು ಯೂಶಲಿ ಅದನ್ನ ಗ್ರೈಂಡ್ ಮಾಡಿ ಮಾಡ್ತೀನಿ, ಬಟ್ ಈ ರೀತಿ ಮಾಡಿರ್ಲಿಲ್ಲ. ಅಂಡ್ ಯಾವುದೇ ರೆಸಿಪಿ ಆಗ್ಲಿ ಒನ್ ಬೈಟ್ ಅಲ್ಲಿ ನಾವ್ ಏನ್ ತಿಂತೀವಲ್ಲ, ಒಂದು ಪುಟ್ ಪುಟ್ಟ ಪೀಸಸ್ ಅಲ್ಲಿ ಎತ್ಕೊಂಡು ಒಂದ್ಸತಿ ನಾವು ಬಾಯಲ್ಲಿ ಹಾಕೊಳ್ತೀವಲ್ಲ, ಅದು ಆ ಸ್ನ್ಯಾಕ್ ರೆಸಿಪಿನೇ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಹಾಗೆ ಪುಟ್ ಪುಟ್ಟದಾಗಿ ಮಾಡಿದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಅಂಡ್ ಇದಾಗಿತ್ತು ಇವತ್ತಿನ ನನ್ನ ಲಂಚ್ ರೆಸಿಪಿ. ಸೊ ಮಕ್ಕಳಂತೂ ತುಂಬಾನೇ ಇಷ್ಟಪಟ್ಟು ತಿಂದ್ರು. ಮಕ್ಕಳಿಗೆ ಅಂತಾನೆ ಅಲ್ಲ, ದೊಡ್ಡವರು ಕೂಡ ಈ ರೀತಿ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಯಾವಾಗ್ಲೂ ಕಬಾಬು ಇಲ್ಲ ಫ್ರೈ, ಸಾಂಬಾರು ಈ ರೀತಿ ತಿಂತಾನೆ ಇರ್ತೀವಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಟೇಸ್ಟ್ ಕೂಡ ಇದು ಕಬಾಬ್ ರೀತಿ ಬರಲ್ಲ, ತುಂಬಾನೇ ಡಿಫ್ರೆಂಟ್ ಆಗಿ ಚೆನ್ನಾಗಿತ್ತು. ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾವು ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ take care, stay tuned and keep smiling.